ಬೆಂಗಳೂರಿನ ನಟ್ಟ ನಡುವೆ ನಡೆದ 7.11 ಕೋಟಿ ರಾಬರಿ ಕೇಸ್ ದಿನಕ್ಕೊಂದು ತಿರುವು ಪಡೀತಿದೆ. ಗನ್ ಬದಲು ಲೈಟರ್ ಬಳಸಿದ ಕಾಮಿಡಿ ಎಲಿಮೆಂಟ್ ಬಯಲಾದ್ರೆ ಇತ್ತ CMS ಭದ್ರತಾ ಲೋಪವೂ ಚರ್ಚೆಗೆ ಗ್ರಾಸವಾಗಿದೆ. ಇದೆಲ್ಲದರ ನಡುವೆ ಈ ಪ್ರಕರಣ RBI ಅಂಗಳಕ್ಕೆ ತಲುಪಿರೋದು ರೀಸೆಂಟ್ ಅಪ್ಡೇಟ್.
ಸಿಲಿಕಾನ್ ಸಿಟಿಯಲ್ಲಿ 7.11 ಕೋಟಿ ರಾಬರಿ ಕೇಸ್. CMS ಸಂಸ್ಥೆಯಿಂದ ಭಾರೀ ಭದ್ರತಾ ಲೋಪ. ರಿಸರ್ವ್ ಬ್ಯಾಂಕ್ಗೆ ಪತ್ರ ಬರೆಯಲು ಖಾಕಿ ಸಜ್ಜು. ಸಿದ್ದಾಪುರ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ದರೋಡೆ ಪ್ರಕರಣ ಇಡೀ ಬೆಂಗಳೂರು ನಗರವನ್ನೇ ಬೆಚ್ಚಿ ಬೀಳಿಸಿತ್ತು. ಇದೀಗ ಪೊಲೀಸ್ ಇಲಾಖೆ ಮತ್ತೆ ಆ ರೀತಿ ಇಂತಹ ಪ್ರಕರಣಗಳು ನಡೆಯದಂತೆ ಕ್ರಮ ಕೈಗೊಳ್ಳಲು ಎಲ್ಲ ರೀತಿಯ ಸಿದ್ಧತೆ ನಡೆಸಿದೆ. ಹಣವನ್ನ ಸಾಗಿಸುವ ವೇಳೆ CMS ಸಂಸ್ಥೆ ಯಾವುದೇ ಭದ್ರತಾ ಮಾನದಂಡಗಳನ್ನ ಅನುಸರಿಸಲಿಲ್ಲ ಎಂಬ ಪ್ರಾಥಮಿಕ ತನಿಖೆಯಿಂದ ಸಾಬೀತಾಗಿದೆ. ಈ ಹಿನ್ನೆಲೆ CMS ಸಂಸ್ಥೆ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆರ್ಬಿಐಗೆ ಬೆಂಗಳೂರು ಪೊಲೀಸರು ಪತ್ರ ಬರೆಯಲು ಸಿದ್ಧತೆ ಮಾಡಿಕೊಂಡಿದ್ದಾರೆ ಅನ್ನಲಾಗ್ತಿದೆ.
ಬೆಂಗಳೂರಿನ ಸಿದ್ದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ CMS ವಾಹನದ 7 ಕೋಟಿ 11 ಲಕ್ಷ ದರೋಡೆ ಪ್ರಕರಣ ರಾಜ್ಯದೆಲ್ಲೆಡೆ ಅಲ್ಲದೆ ದೇಶದೆಲ್ಲೆಡೆ ವ್ಯಾಪಕ ಚರ್ಚೆಗೆ ಗ್ರಾಸವಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ CMS ವಾಹನ ಏನಿದೆ, ಈ ರೀತಿಯ ಹಲವಾರು ಸಂಸ್ಥೆಗಳು ಬೆಂಗಳೂರಿನ ಬ್ಯಾಂಕ್ಗಳಿಂದ ATMಗಳಿಗೆ ದಿನನಿತ್ಯ ಹಣವನ್ನು ಡೆಪಾಸಿಟ್ ಮಾಡ್ತಾ ಇದೆ. ಆದರೆ ಈ ಒಂದು ವಾಹನಗಳಿನ ಸೇಫ್ಟಿ ಎಷ್ಟರ ಮಟ್ಟಿಗೆ ಇದೆ ಎನ್ನುವುದು ವ್ಯಾಪಕ ಚರ್ಚೆಗೆ ಗ್ರಾಸವಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿರುವ ಶ್ರೀ ಸೀಮಂತ್ ಕುಮಾರ್ ಸಿಂಗ್ ಅವರು RBI ಮೂಲಕ ಸಭೆಯನ್ನು ನಡೆಸಿ ಈ ಒಂದು ಸಂಸ್ಥೆಗಳಿಗೆ ಚಾಟಿಯನ್ನು ಬೀಸಲು ಮುಂದಾಗಿದ್ದಾರೆ.
ಏನು ಈ ನಡುವೆ ಬೆಂಗಳೂರು ಪೊಲೀಸರು ಎಟಿಎಂಗೆ ಹಣ ತುಂಬುವ ಎಲ್ಲ ಸಂಸ್ಥೆಗಳ ಜೊತೆ ಸಭೆಯನ್ನ ನಡೆಸಲು ತಯಾರಿ ಮಾಡಿಕೊಳ್ಳಲಾಗಿದೆ. ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಕೋಆಪರೇಟಿವ್ ಬ್ಯಾಂಕ್ ಸೇರಿದಂತೆ ಎಲ್ಲ ಬ್ಯಾಂಕ್ಗಳ ಲಿಸ್ಟ್ ಮಾಡಿಕೊಳ್ಳಲು ನಗರದ ಎಲ್ಲ ವಿಭಾಗದ ಡಿಸಿಪಿಗಳಿಗೆ ಸೂಚನೆ ನೀಡಲಾಗಿದೆ ಅಂತ ಬೆಂಗಳೂರು ಕಮಿಷನರ್ ತಿಳಿಸಿದರು.
ರಾಬ್ರಿ ಪ್ರಕರಣದಲ್ಲಿ ಈಗ ನಮ್ಮ DCP ಮತ್ತು IO ಕಡೆಯಿಂದ ಕೆಲವು ಡೀಟೇಲ್ಸ್ ನಾವು ತಗೊಳ್ತಾ ಇದ್ದೀವಿ. ಪತ್ರ ಅವರೇ ಬರೀತಾರೆ. ಯಾಕೆಂದರೆ ಇದು ಒಂದು ಭಾಳ ವಿಶೇಷ ಪ್ರಕರಣ. ನಾವು ಇದು ಒಂದು ಗಮನಕ್ಕೆ ಇಟ್ಟುಕೊಂಡು ಡೀಟೇಲ್ ಲಿಸ್ಟ್ ತಗೊಳ್ತಾ ಇದ್ದೀವಿ. ಸುಮಾರು ಲಿಸ್ಟಲ್ಲಿ ಕೆಲವು ಕಡೆ ನಮ್ಮದು ಮಾಹಿತಿನೇ ಇರಲಿಲ್ಲ ನಮಗೆ. ಸೊ ಆ ಮಾಹಿತಿ ಎಲ್ಲ ನಮ್ಮ ಜಾಯಿಂಟ್ ಕಮಿಷನರ್ ವೆಸ್ಟ್ ಅವರು ಸಂಗ್ರಹಿಸ್ತಾ ಇದ್ದಾರೆ ಮತ್ತು DCP south ಅವರು ಎಲ್ಲ ಆದಮೇಲೆ ಅವರೇ ಕೊಡ್ತಾರೆ.
ರಿಜಿಸ್ಟರ್ ಆಫ್ ಸೊಸೈಟಿಯಿಂದ ಮಾಹಿತಿ ಪಡೆದು ಆರ್ಬಿಐ ಮೂಲಕವೇ ವಾರ್ನಿಂಗ್ ಕೊಡಿಸಲು ಎಲ್ಲ ತಯಾರಿಯನ್ನ ಪೊಲೀಸ್ ಇಲಾಖೆ ನಡೆಸಿದೆ. ಈ ಬಗ್ಗೆ ಈಗಾಗಲೇ ಆರ್ಬಿಐ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿರೋ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಈ ಕುರಿತು ಈ ವಾರ ಕಮಿಷನರ್ ಕಚೇರಿಯಲ್ಲಿ ಸಭೆಯನ್ನ ನಡೆಸುವ ಸಾಧ್ಯತೆ ಇದೆ ಎನ್ನಲಾಗಿದೆ.
CMS ವಾಹನದಲ್ಲಿ ಇರುವ ಸಿಬ್ಬಂದಿಗಳ ರೀತಿಯಲ್ಲೇ ಎಲ್ಲ ಸಂಸ್ಥೆಗಳಲ್ಲಿಯೂ ಸಹ ಸಿಬ್ಬಂದಿಗಳು ಇರ್ತಾರೆ. ಈ ಒಂದು ಸಿಬ್ಬಂದಿಗಳನ್ನ ಆರಿಸಿಕೊಳ್ಳುವಾಗ ಅಥವಾ ಕೆಲಸಕ್ಕೆ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಅವರ ಒಂದು ಮೂಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿದ್ದೇ ಆದರೆ ಈ ರೀತಿಯ ಎಡವಟ್ಟುಗಳನ್ನು ಮುಂದಿನ ದಿನಗಳಲ್ಲಿ ಕಡಿಮೆ ಮಾಡಬಹುದು.
ಒಟ್ಟಾರೆ Bengaluru robbery ಪ್ರಕರಣ ದೇಶದೆಲ್ಲೆಡೆ ಚರ್ಚೆಯಾಗಿದ್ದು, ಹಣ ಡೆಪಾಸಿಟ್ ಸಂಸ್ಥೆಗಳ ಸೇಫ್ಟಿಯ ಬಗ್ಗೆ ಸಾಕಷ್ಟು ಪ್ರಶ್ನೆ ಎದ್ದಿದ್ದು, ಈ ರೀತಿ ಸಂಸ್ಥೆಗಳಿಗೆ ಷರತ್ತು ವಿಧಿಸಿ ಸೂಕ್ತ ನಿಯಮಗಳೊಂದಿಗೆ ಬುದ್ಧಿ ಹೇಳಲು ಇದೇ ಸರಿಯಾದ ಸಮಯ. Girish, Crime Bureau, Guarantee News, Bengaluru.